ಹಾಯ್ ಹೆಲೋ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗ್ಬೋದು ಅಂತೇಳಿ ಬನ್ನಿ ನೋಡೋಣ. ಇಲ್ಲಿ ಶಾಂತಿ ರಂಗನಾಥನ ಹತ್ರ ಹೇಳ್ತಾಳೆ ಸೂರ್ಯ ಬೇರೆ ಮನೆಗೆ ಹೋಗುವ ವಿಷಯ. ಸೂರ್ಯ ಮತ್ತು ಮೀನಾ ಬೇರೆ ಮನೆಗೆ ಹೋದರೆ ಅವ್ರು ತುಂಬ ಸಂತೋಷವಾಗಿರ್ತಾರೆ, ಹಾಗೆ ಹೀಗೆ ಅಂತೇಳಿ ಶಾಂತಿ ರಂಗನಾಥನ ಹತ್ರ ಹೇಳ್ತಾಳೆ. ಆವಾಗ ರಂಗನಾಥ ಶಾಂತಿಯನ್ನೇ ನೋಡ್ತಾ ಇರ್ತಾನೆ, ಅಂತ ಆಶ್ಚರ್ಯದಲ್ಲಿ ನೋಡ್ತಾ ಇರ್ತಾನೆ. ಶಾಂತಿ ರಂಗನಾಥನ ಹತ್ರ ಹೇಳೋ ಮಾತನ್ನು ಮೀನಾ ಕೇಳಿಸ್ಕೊಂಡು ಬಿಡ್ತಾಳೆ. ಕೇಳಿಸ್ಕೊಂಡು ತುಂಬ ಬೇಜಾರಲ್ಲಿ ರೂಮಿಗೆ ಬರ್ತಾಳೆ. ಆವಾಗ ಸೂರ್ಯ ಕೇಳ್ತಾನೆ ಮೀನನ ಹತ್ರ, ಯಾಕೆ ಅಳ್ತಿದ್ದೆ, ಏನಾಯಿತು ಅಂತೇಳಿ. ಆವಾಗ ಮೀನಾ ಹೀಗೆ ಹೀಗೆ ವಿಷಯ ಹೇಳ್ತಾಳೆ, ಶಾಂತಿ ಹೇಳಿದ ವಿಷಯ ಹೇಳ್ತಾಳೆ. ಆವಾಗ ಸೂರ್ಯ ರೋಹಿಣಿಯ ವಿಷಯ ತೆಗಿತಾನೆ. ಮೀನನ ಹತ್ರ ಹೇಳ್ತಾನೆ, ಕೇಳಿದ ತಕ್ಷಣ ದುಡ್ಡು ಕಳಿಸೋ ತಂದೆಗೆ ಮಗಳನ್ನು ನೋಡುವ ನೋಡಬೇಕು ಅಂತೇಳಿ ಅನಿಸಲ್ವಾ ಅಂತ ಹೇಳಿ ಸೂರ್ಯ ಮೀನಾ ಹತ್ರ ಹೇಳ್ತಾ ಇರ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಇಲ್ಲಿ ಏನೋ ಸ್ಕ್ಯಾಮ್ ನಡೀತಿದೆ ಅಂತೇಳಿ. ಆವಾಗ ಮೀನಾ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಸೂರ್ಯ ಹೇಳ್ತಾನೆ, ಆ ಪೌಡ್ರಮ್ಮನ ಮೇಲೆ ನಂಗೊಂದು ಕಣ್ಣಿರುತ್ತೆ, ಅದೇನೋ ಸ್ಕ್ಯಾಮ್ ಮಾಡ್ತಿದ್ದಾಳ ಅಂತೇಳಿ ನೋಡೇ ಬಿಟ್ಟು ನೋಡಿ ತಿಳ್ಕೊಳ್ಳೋಣ ಅಂತೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾನೆ. ಇವತ್ತಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಇನ್ನು ನಾಳೆ ಹೊಸ ಸಂಚಿಕೆಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.